ಕುಡಿಯುವ ನೀರಿಗಾಗಿ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿದ ಶಾಲಾ ವಿದ್ಯಾರ್ಥಿಗಳು. ಗದಗ ಜಿಲ್ಲೆಯ ಶಿರಹಟ್ಟಿ ಪಟ್ಟಣದ ಮ್ಯಾಗೇರಿ ಓಣಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಕುಡಿಯುವ ನೀರಿನ ಸೌಲಭ್ಯ ಒದಗಿಸಬೇಕೆಂದು ಆಗ್ರಹಿಸಿ ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ನಡೆಸಿದರು. ಈ ಬಗ್ಗೆ ಈಗಾಗಲೇ ಹಲವು ಬಾರಿ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಸಹ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತಿರುವ ಶಾಲಾ ವಿದ್ಯಾರ್ಥಿಗಳು ಕುಡಿಯುವ ನೀರಿಗಾಗಿ ಬೀದಿಗಿಳಿದು ಹೋರಾಟ ನಡೆಸುತ್ತಿದ್ದಾರೆ. ಅಧಿಕಾರಿಗಳು ನಮ್ಮ ಸಮಸ್ಯೆಯನ್ನು ಬಗೆಹರಿಸುವವರೆಗೂ ನಾವು ಇಲ್ಲಿಂದ ಕದಲುವುದಿಲ್ಲ ಎಂದು ವಿದ್ಯಾರ್ಥಿಗಳು ಬಿಗಿಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ವರದಿ ಚಂದ್ರಶೇಖರ ಸೋಮಣ್ಣವರ.
ನನ್ನ ಹೆಸರು ಆದರ್ಶ ಆದರ್ಶ ಯಲ್ಲಪ್ಪ ದುರ್ಗಪ್ಪನವ್ರು. ನಮ್ಮ ಶಾಲೆಯಲ್ಲಿ ನೀರಿಲ್ಲ. ನಾವು ನೀರಿಗಾಗಿ ಹೋರಾಟ ಮಾಡ್ತಿದ್ದೀವಿ. ಸರ್ಕಾರದವರು, ನಮ್ಮ ಶಾಲೆಯ ಹೆಸರು ಜಿ ಎಂ ಪಿ ಎಸ್ ಮೆಗೇರಿ ಶಾಲೆ. ಸರ್ಕಾರದವರು ತತ್ತಿ ಚಿಕ್ಕಿ ಎಲ್ಲ ಕೊಡ್ತಿದ್ದಾರೆ. ತತ್ತಿಯಲ್ಲಿ ಕುದಿಸೋಕ್ಕೆ ನೀರಿಲ್ಲ, ಅದಕ್ಕಾಗಿ ಪೀಡ್ ತಪ್ಪಿದೆ. ಒಂದು ವಾರ ಆಯಿತು ನೀರಿಲ್ಲ ಹಾಗೆ. ಹೀಗಾಗಿ ನಮ್ಗೆ ನೀರು ಕೊರತೆ ಇದೆ. ತಾಟ್ ತಾಟ್ ತೊಳೆಯೋಕೆ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ. ಒಂದಿಷ್ಟು ಜನ ಮನೆಯಲ್ಲಿ ನೀರು ತುಂಬ್ಕೊಂಬರ್ತಾರೆ, ಒಂದಿಷ್ಟು ಜನ ಹಂಗೆ ಇರ್ತಾರೆ. ಹಾಗಾಗಿ ನಮ್ಗೆ ಪೀಡ್ ತಪ್ತಿದೆ. ಒಂದಿಷ್ಟು ಜನ ತತ್ತಿ ಒಂದೊಂದು ದಿವ್ಸ ಬೇಯಂಗಿಲ್ಲ, ಆಮ್ಯಾಕೆ ಲೇಟಾಗಿ ಕುಡಿಯೋಕೆ ನೀರಿಲ್ಲ, ಮತ್ತು ತಾಟ್ ತೊಳೆಯೋಕಿಲ್ಲ, ಕೈ ತೊಗೊಳಕಿಲ್ಲ, ಎದಕ್ಕೂ ಎದಕ್ಕೂ ನೀರಿಲ್ಲ. ಹೀಗಾಗಿ ನಮಗೆ ನೀರು ಬೇಕು ಎಂದು. ಹಾಲು ಹಾಲು ಕುಡಿದ ನಂತರ ಆ ಗ್ಲಾಸ್ ತೊಳೆಯಲು ನೀರಿಲ್ಲ, ಮತ್ತು ವಿಶ್ರಾಂತಿ ಬಿಟ್ಟಾಗ ನೀರು ಕುಡಿಯಲು ನೀರಿಲ್ಲ.
ಹ್ಞೂ, ಬಂದ್ ಮಾಡ್ತಾರೆ ಇವರು ರಸ್ತೆನ. ನಾ ಹೇಳಿನಿ ಅವ್ನು ಬಂದ್ ಮಾಡ.